ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನಾವು ಎಸ್ ಪಿ ಅವರು ಮಾತಾಡಿಕೊಂಡು ನಮ್ಮಲ್ಲಿ ತುಂಬ ವೀಲಿಂಗ್ ಆಗ್ತಾ ಇದೆ ಮತ್ತು ನಂಬರ್ ಪ್ಲೇಟ್ ಇಲ್ಲದೆ ಗಾಡಿಗಳನ್ನು ತುಂಬ ಜನ ಹೊಡಿತಾ ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಇತ್ತು. ಹಾಗಾಗಿ ನಾವು ಬೆಳಗ್ಗೆನೇ ನಮ್ಮ ಪೊಲೀಸ್ ತಂಡದ ಸಿಬ್ಬಂದಿಯೊಂದಿಗೆ ಎಲ್ಲಿ ನಾವು ಗ- ಹೋಗೋ ಗಾಡಿಗಳ ತಡೆ ಹಿಡಿತಾ ಇಲ್ಲ, ತಡಿಸ್ ತಡೆ ಹಿಡಿತಾ ಇಲ್ಲ. ಯಾಕೆಂದರೆ ಬೀಳಬಹುದು, ಏನಾದರೂ ಆಗ್ಬೋದು ಅಂತ ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡಿದ್ದಾರೆ, ನಂತರ ಯಾವುದೋ ಒಂದು ಗಾಡಿ ಇದ್ದರೆ ನಾವು ಅದು ಅವ್ರನ್ನೇ ಹಿಂಬಾಲಿಸ್ಕೊಂಡು ಹೋಗಿ ಅವ್ರು ಎಲ್ಲಿ ನಿಲ್ಲಿಸ್ತಾರೋ ಅಲ್ಲಿವರೆಗೂ ಹೋಗ್ತೀವಿ ನಾವು. ನಾವೇನು ಹೇಳಲ್ಲ, ಚೇಸ್ ಮಾಡೋದಿಲ್ಲ. ಎಲ್ಲಿವರೆಗೂ ಹೋಗ್ತಾರೋ ಅಲ್ಲಿವರೆಗೂ ನಾವು ಫಾಲೋ ಮಾಡ್ಕೊಂಡು ಹೋಗಿ ಅವ್ರಿಗೆ ಗೊತ್ತಾಗ್ದಂಗೆ ಸುಮ್ಮನೆ ಅವ್ರ ಹಿಂದೆನೇ ಹೋಗಿ ಆ ಗಾಡಿನ ಹಿಡ್ಕೊಂಡು ಈ ಥರ ಮಾಡಿದ್ವಿ. ಇವತ್ತೊಂದು ಮೂವತ್ತು ಗಾಡಿಗಳನ್ನು ನಾವು ಇದು ಮಾಡಿದೆ ಮಾಡಿದ್ದಾರೆ ಮೇಡಮು. ಪೊಲೀಸ್ ತಂಡ ಒಳ್ಳೆ ಕೆಲಸ ಮಾಡಿದೆ. ಅವ್ರ ಜೊತೆಗೆ ನಾವು ಕೂಡ ಜೊತೆ ಜೊತೆಯಾಗಿ ನಿಂತಿದ್ದೀವಿ.
ವರ್ಷ ನಾನು ಕೇಸಸ್ ಕೂಡ ಚೆಕ್ ಮಾಡಿದ್ದೇನೆ. ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ಐದುನೂರು ಕೇಸ್ಗಳು ವಿತೌಟ್ ನಂಬರ್ ಪ್ಲೇಟ್ ಮಾಡಿದ್ದಾರೆ. ಎಸ್ಪೆಷಲಿ ಯೂತ್ಸನ್ನ ಲಾಸ್ಟ್ ಟೈಮು ಕೂಡ ನಾವು ಕೇಸಸ್ ಎಲ್ಲ ಹಾಕಿದಾಗ ತಿಳಿದು ಬಂದಿದ್ದು ಏನಂತ ಹೇಳಿದ್ರೆ, ನಮ್ಮ city command and control center ಇದೆ. ಅಲ್ಲಿಂದ ಅವರಿಗೆ ಯಾವುದೇ ವಯಲೇಷನ್ಸ್ ಆದರೆ ಇಮಿಡಿಯೇಟ್ ಆಗಿ ಅವ್ರ ಮನೆಗೆ ನೋಟಿಸಸ್ ಹೋಗ್ತವೆ, ಫೈನ್ ಕಟ್ಟಬೇಕಾಗುತ್ತೆ ಅಂತ ಮಾಡೋ ದೃಷ್ಟಿಯಿಂದ ಈ ಥರ ಮಾಡಿದ್ದೀವಿ ಅಂತ ಹೇಳಿದರು. ನಾವು ಸುಮಾರು ಅವೇರ್ನೆಸ್ ಈ ಹಿಂದೆ ಕೂಡ ಮೂಡಿಸಿದ್ದೀವಿ. ಅವರು ಅವೇರ್ನೆಸ್ಸಿಗೆ ಕೂಡ ಬಗ್ದೇ ಇರೋದ್ರಿಂದ ನಾವು ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಮಾಡಬೇಕಾಗಿದೆ. ಈಗ ಜಸ್ಟ್ ನಾವು ಕೇಸ್ ಅಷ್ಟೇ ಹಾಕೋದಿಲ್ಲ, ಕೋರ್ಟ್ ಫೈನ್ ಕೂಡ ಹಾಕಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಯೂತ್ಸ್ ಇದ್ದಾರೆ, ಯೂತ್ಸು ಕಾನೂನು ಫಾಲೋ ಮಾಡಬೇಕು. I M V rules ಬಗ್ಗೆ ಅವ್ರಿಗೆ ಗೌರವ ಇರಬೇಕು. ಯಾವುದೇ ಒಂದು ರೂಲ್ಸ್ ಮಾಡಿದ್ದಾರೆ ಅಂದರೆ ಅವರ ಸೇಫ್ಟಿಗೋಸ್ಕರ ಮಾಡಿದ್ದಾರೆ. ಖಂಡಿತ ಅವ್ರಿಗೆ ಎಲ್ಲ ಏನು ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿದ್ರೆ, ಇನ್ನು ಮುಂದೆ ಕೋರ್ಟಿಗೆ ಫೀಸ್ಗಷ್ಟು ಫೈನ್ಗಷ್ಟೇ ಬರೆಯೋದಿಲ್ಲ. ನೆಕ್ಸ್ಟ್ ನಿರ್ಧಾರ ನಾವು ಕೇಸನ್ನು ಎಫ್ ಐ ಆರನ್ನು ರಿಜಿಸ್ಟರ್ ಮಾಡುವ ನಿಟ್ಟಿನಲ್ಲಿ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನು ಪ್ರಾವಿಷನ್ಸ್ ಬರ್ತದೆ ಅಂತ ಹೇಳಿ. ಹಾಗಾಗಿ ಎಲ್ಲ ಯುವಕರಲ್ಲಿ ಅಥವಾ ಯಾರ್ಯಾರು ವಿತೌಟ್ ನಂಬರ್ ಪ್ಲೇಟ್ ಹಾಕೊಂಡು ಓಡಾಡ್ತಾರೆ ಅವ್ರು ಎಲ್ಲರಲ್ಲಿ ಏನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿದ್ರೆ, ದಯವಿಟ್ಟು ತಾವು ಹಂಡ್ರೆಡ್ ಪರ್ಸೆಂಟ್ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕು. ಅಂದರೆ ನಂಬರ್ ಪ್ಲೇಟ್ ವಿತೌಟ್ ಹಾಕೊಳ್ದೆ ಹೋಗೋದಕ್ಕೂ ಕಾನೂನು ರೀತಿ ಅಪರಾಧ ಇದೆ.